ಖಾಸಗಿ ಕಂಪನಿಗಳ ಬಸ್ಸುಗಳು ಹೊಸಕೋಟೆ ನಗರ ಪ್ರವೇಶ ಮಾಡುವುದರಿಂದ ಅತಿ ಹೆಚ್ಚಿನ ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ. ಆದ್ದರಿಂದ ಕೆಲವು ಸಲಹೆಗಳನ್ನು ಪಾಲಿಸಬೇಕು ಎಂದು ಹೊಸಕೋಟೆ ನಗರಸಭೆ ಸದಸ್ಯ ಎಂ.ವಿ.ಸೋಮಶೇಖರ್ ಅವರು ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಆ ಸಲಹೆಗಳು ಏನು ಅಂತೀರಾ? ಒಮ್ಮೆ ನೀವೇ ಕೇಳಿ.
ಬಸ್ ಬರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ ಸರ್. ಅದು ಸುಮಾರು ಸತಿ ಕಂಪ್ನಿಯವರಿಗೆ ಮನವಿ ಮಾಡಿದ್ರು, ಅದೇನು ಕಾರ್ಯರೂಪಕ್ಕೆ ಬಂದಿಲ್ಲ. ಆ ದೊಡ್ಡ ಬಸ್ ಬರ್ದೇ ಮಾಡುವಂತದ್ದು, ಸಣ್ಣ ಸಣ್ಣ ಬಸ್ ಬಂದ್ರೆ ಒಂದ್ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗುತ್ತೆ ಒಂದು. ಎರಡನೇದಾಗಿ ನಮ್ಮ ಗಂಗಮ್ಮ ಗುಡಿ ರೋಡ್ ಸ್ಟ್ರೈಟ್ ಮುಂದೆವರೆಗೂ ದಾರಿ ಮಾಡಿಕೊಟ್ಟಿದ್ದಾರೆ. ಒಂದೇ ಒಂದು ಸ- ನಿವೇಶನ ಅಲ್ಲಿ ಅಡ್ಡ ಇದೆ ಲಾಸ್ಟ್ ಅಲ್ಲಿ, ಅಂಬೇಡ್ಕರ್ ಕಾಲೋನಿಗೆ ಹೋಗೋ ರೋಡ್. ಅವ್ರನ್ನೇನಾದ್ರೂ ಮನವೊಲಿಸಿ ಅವ್ರಿಗೇನಾದ್ರೂ ಅ- ಅನುಕೂಲ ಆಗಂಗೆ ಅವ್ರಿಗೇನಾದ್ರೂ ಒಂದು ಬೆಲೆ ಕೊಟ್ಟು ಅದನ್ನೇನಾದ್ರೂ ನಾವು ಆ, ನಾನು ಸ- ಸಾರ್ವಜನಿಕವಾಗಿ ಎಲ್ಲರೂ ಕೈ ಜೋಡಿಸಿ ಅದನ್ನ ಪಡ್ಕೊಂಡಿದ್ದೆ ಆದ್ರೆ, ಒನ್ ವೇ ಮಾಡಕ್ಕೆ ನಾವು ಗ- ಓಂ ಶ್ರೀ ಸರ್ಕಲ್ ಅಲ್ಲಿ ಒನ್ ವೇ ಮಾಡಿದ್ರೆ ಅದಂತ ಏನು ಉಪಯೋಗ ಆಗಲ್ಲ ಅನ್ಸುತ್ತೆ ಸರ್. ಎಲ್ಲ ಬಂದು ಓಂ ಶ್ರೀ ಸರ್ಕಲ್ ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಅದೊಂದು ಅನುಕೂಲ ಆದ್ರೆ ಈಗ ಎರಡ್ ಸೈಡ್ ಹಿಂದೆ ಆ, ತಗೊಂಡು ದಾರಿ ಮಾಡ್ಕೊಟ್ಟಿದ್ದಾರೆ. ಇನ್ನು ಒಂದೇ ಒಂದು ನಿವೇಶನ ಇದೆ ಸರ್, ಅದೊಂದು ಸರ್. ಎರಡನೇದು ಇನ್ನೊಂದು, ನಮ್ಮ ಅಂಬೇಡ್ಕರ್ ಕಾಲೋನಿ ರೋಡ್ ಏನಾದ್ರು ಆದ್ರೆ ಒಂದು ಹತ್ತಡಿ ಹೆಚ್ಚಿಗೆ ಮಾಡಕ್ ಅನುಕೂಲ ಆದ್ರೆ ಅದು ಒಂದು ಅರ್ಧ ಟ್ರಾಫಿಕ್ ಸಮಸ್ಯೆ ಸಾಲ್ವ್ ಆಗುತ್ತೆ ಸರ್. ಇದು ನನ್ನೊಂದು ಸಲಹೆ ಸರ್.